ಕೆ ಗುಡದಿನ್ನಿ ಗ್ರಾಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಪ್ಪತ್ತೆಂಟು ಅಂಗಡಿ ಮಾಲೀಕರ ಎಪ್ಪತ್ತೆಂಟು ಮಾಲೀಕರ ಮೇಲೆ ದೂರು ನೀಡಿದ್ದೆ.
ಹ್ಮ್ ಹ್ಮ್
ಇವತ್ತಿನವರೆಗೂ ಆ ದೂರಿನ ಅನ್ವಯ ಏನಾಗಿದೆ ಅಂತ ಗೊತ್ತಿಲ್ಲ.
ಹ್ಮ್
ಅದನ್ನು ಕೃಷ್ಣಪ್ಪ ಅವರು ಬರೇ ಎ ಸಿ ಕಾರಲ್ಲಿ ತಿರುಗೋದಾಯಿತು, ಜನರ ಅಹವಾಲು ಕೂಡ ಇವತ್ತಿಗೂ ಯಾವುದೇ ರೀತಿಯಲ್ಲಿ ಸ್ವೀಕರಿಸಿಲ್ಲ. ಆ ಸ್ವೀಕಾರ ಬಂದರೂ ಕೂಡ ಅದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ.
ಹ್ಮ್.
ಅದಕ್ಕೆ ನಾನು ಈ ಮೀಡಿಯಾ ಮುಖಾಂತರ ಹೇಳುವುದೇನೆಂದರೆ, ಈ ಸಮಸ್ಯೆ ಮೂರು ತಿಂಗಳಾದರೂ ನಮ್ಮಂಥವರಿಗೂ ಕೂಡ ಈ ಸಮಸ್ಯೆನ ಪರಿಹಾರ ಆಗಿಲ್ಲ ಅಂದಮೇಲೆ ಸಾರ್ವಜನಿಕರ ಪರಿಸ್ಥಿತಿಗಳು, ಅಮಾಯಕರ ಪರಿಸ್ಥಿತಿಗಳು ಎಲ್ಲಿಗೆ ಮುಟ್ಬೇಡ. ಅದಕ್ಕೆ ಈಗ ಏನಾದ ಕೃಷ್ಣಪ್ಪಗೆ ಹೇಳೋದು ಒಂದೇ ಏನಂತಂದರೆ, ಇದನ್ನ ಇಲ್ಲಿಗೆ ಸುಮ್ಮನೆ ಇಟ್ಟು ಇದು ಮಾಡಿದ್ರಿಗಿನ ಮುಂದೆ ಸಮಸ್ಯೆನ ಎದುರಿಸ್ಬೇಕಾಗ್ತದಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ ಸರ್, ಇಷ್ಟೊಂದು ನೀವು ಸಾರ್ವಜನಿಕರಿಗೆ ಪಡಿತರ ಧಾನ್ಯ ಕೊಡ್ತಾ ಇಲ್ಲ ಅಂದಮೇಲೆ ಈ ರೀತಿಯಾಗಿ ಯಾರು ಸರ್ ಇದು ಸರ್ಕಾರ ಏನು ಮಾಡ್ತಾ ಇದೆ, ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಹ್ಮ್ ಅಧಿಕಾರಿಗಳು ಈ ಕೃಷ್ಣಪ್ಪನ ಕುಮ್ಮಕ್ಕಿನಿಂದ ಅವರು ಕೂಡ ಅವರು ಕೂಡ ಏನಾಗಿದೆ ಅಂತಂದರೆ ಕಚೇರಿಯಲ್ಲಿ ಕುಳಿತುಕೊಂಡು ಹರಟೆ ಹೊಡೆಯುತ್ತಾ ಸಾರ್ವಜನಿಕರ ಅಹವಾಲನ್ನು ಯಾವುದೇ ರೀತಿಯಲ್ಲಿ ಸ್ವೀಕರಿಸದೆ ನಮ್ಮ ಸಮಸ್ಯೆಗಳನ್ನು ಹಂಗೆ ಸಮಸ್ಯೆಯಾಗೆ ಉಳಿಸಿಬಿಟ್ಟಿದ್ದಾರೆ.
ಹ್ಮ್ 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 ಯಾರು ಸರ್ ಅವರು? ಏನಿದಾರೆ ಅವರು? ಹುದ್ದೆ ಏನು?
ಅವರು ಹುದ್ದೆ ಸರ್ ಫುಡ್ ಇನ್ಸ್ಪೆಕ್ಟರ್ ಅಂತೇಳಿ, ಅವ್ರ ಹೆಸರು ದೇವರಾಜ್.
ಹ್ಮ್ ಹ್ಮ್
ಇವರು ಬಂದು ವರದಿ ಡಿ ಡಿ ಕೃಷ್ಣಪ್ಪ ಅವರಿದ್ದಾರೆ.
Raichur ಯಾರಿದ್ದಾರೆ ಸರ್? ಡಿ ಡಿ ಯಾರಿದ್ದಾರೆ? ಹೌದಾ, Raichur ಡಿ ಡಿ ಇದಾರ?
ಹಾಂ, ಏ ದೊಡ್ಡ ಕೃಷ್ಣಪ್ಪ ರೀ ಅವರು.
ಅಂತ
ಅವ್ರು ಕೃಷ್ಣಪ್ಪ ಅವ್ರು ಅಂತೇಳಿ ಅವ್ರ ಹೆಸರು ಕೃಷ್ಣಪ್ಪ. ಒಂದು ಸಾರಿ ಇಲ್ಲ ಹತ್ತು ಸಾರಿ ಹೇಳ್ಬೇಕು ಅವ್ರ ಹೆಸರನ್ನ.
ಹ್ಮ್
ಯಾಕಂತ ಕೇಳು, ಒಳ್ಳೆ ಡಿಸ್ಟಿಕ್ ಆಫೀಸರ್ ಅವರು. ಯಾಕಂದ್ರೆ ಸರ್ ಇವತ್ತಿಗೆ ಅವ್ರು ಹೆಂಗಿದಾರೆ ಅಂತಲೂ ನೋಡಿಲ್ಲ ಸರ್.
ಅಲ್ಲಿ ನೀವು ಅವ್ರನ್ನ ಭೇಟಿ ಆಗಿರಿ ಸರ್? ಹ್ಮ್
ಅವ್ರನ್ನ ಯಾವ ರೀತಿಯಾಗಿದ್ದಾರೆ ಅಂತ ನೋಡಿಲ್ಲ. ನಮ್ಮ ನಮ್ಮ ಪತ್ರನ ಅವ್ರಿಗೆ ತಲುಪೋದೇನೋ ಗೊತ್ತಿಲ್ಲ.
ಹ್ಮ್
ಯಾಕಂತ ಕೇಳಿ ವರದಿ ಮಾಡಿ ಕಳಿಸಿದಾರೆ ಅಂತ ಹೇಳಿದ್ದಾರೆ ದೇವರಾಜ್ ಅವರು.
ಹ್ಮ್
ಅದು ವರದಿ ಕೂಡ ಅವ್ರ ಹತ್ರ ಹೋಗಿದೆ ಬಿಟ್ಟಿದೆ, ಅದು ನನಗಂತೂ ಗೊತ್ತಿಲ್ಲದ ವಿಷಯ ಆಗಿದೆ
ಅಲ್ಲ ಸರ್, ಮತ್ತೆ ಕಡತಗಳನ್ನು ವಿಲೇವಾರಿ ಮಾಡ್ಬೇಕಲ್ಲ ಸರ್, ಈ ರೀತಿ ಡಿಲೇ ಮಾಡಿದ್ರೆ ಹೆಂಗ? ಮೂರು ತಿಂಗಳಿಂದ ಅಂತ ಹೇಳಿದ್ರಿ ನೀವು.
ಸರ್. ಅದಕ್ಕಾಗಿ ಸರ್ ಇವತ್ತು ನಿಮ್ಮ ಮೀಡಿಯಾ ಮುಂದೆ ಬಂದು ಕಿಸಿ ಈ ಥರ ನನ್ನ ಅಹವಾಲನ್ನು ತಿಳ್ಸೋಕೆ ಇಷ್ಟಪಡಕತ್ತೀನಿ ರೀ.
ಹ್ಮ್
ನನ್ನ ಸಮಸ್ಯೆಗೆ ಪರಿಹಾರ ಏನು ಅಂತಂದರೆ, ಈಗ ಕೃಷ್ಣಪ್ಪ ಅವ್ರನ್ನ ಸ ಈಗ ಸಸ್ಪೆಂಡ್ ಮಾಡಿ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು.
ಹ್ಮ್ ಹ್ಮ್ ಯಾಕೆ ಸರ್, ಯಾಕೆ, ಏನು ವಿಷಯ?
ಈ ವಿಷಯ ಏನಿಲ್ಲ ಸರ್, ನನ್ನ ವರ್ ನನ್ನ ಸಮಸ್ಯೆ ಮೂರು ತಿಂಗಳಾದರೂ ಕೂಡ ಆ ಮಾಲೀಕ ಏನಿದೆ ವರ್ತಕರ ಮೇಲೆ ಯಾವುದೇ ಕ್ರಮ ತಗೊಂಡುಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಅವರಿಂದ ತಮಗೆ ನನ್ನ ಲಂಚ ಬರ್ತದ್ದೋ ಅಥವಾ ಏನೋ ಪರ್ಸೆಂಟೇಜ್ ಬರ್ತದ್ದೋ ಅದು ಏನೋ ಒಂದು ಬರ್ತದ್ದೋ ನನಗೆ ಗೊತ್ತಿಲ್ಲ ಅದು ವಿಷಯ.
ಹ್ಮ್ ಹ್ಮ್
ಈಗ ಹಂಗಾಗಿ ನನಗನ್ಸಿದ ಮಟ್ಟಿಗೆ ಇವರು ಈ ಥರ ಡಿಲೇ ಮಾಡ್ತಾರೆ ಅಂದ್ರೆ ನನ್ನಂಥ ತಾಲೂಕು ಸೆಕ್ರೆಟ್ರಿಗೆ, ಜೆ ಡಿ ಎಸ್ ತಾಲೂಕು ಸೆಕ್ರೆಟ್ರಿಗೆ, ನನ್ನಂಥವ್ರಿಗೇನೆ ಇಂಥ ಲೀಡರ್ಗಳಿಗೇನೆ ಈ ಥರ ಅವರು ಡಿಲೇ ಮಾಡ್ತಾರೆ ಅಂದ್ರೆ ಒಂದು ವಿಷಯದ ಬಗ್ಗೆ ಮತ್ತು ಇವರು ಅದು ಎಷ್ಟು ಮಟ್ಟಿಗೆ ಶಾಮೀಲಾಗಿರ್ಬೇಡ ಅಂತ ಅಂದ್ಕೇಸಿ ಇದು ಮೇಲ್ನೋಟಕ್ಕೆ ಕಂಡು ಬರ್ತದೆ ಸರ್.
ಹ್ಮ್ ಹ್ಮ್ ಅಲ್ಲ ಸರ್, ಈಗ ದೂರು ಕೊಟ್ಟಿದ್ದು ದೂರು ಕೊಡ್ತು ಕಡಕ ಕಡತಗಳನ್ನು ವಿಲೇವಾರಿ ಮಾಡಬೇಕು. ಆದ್ರೆ ಇಷ್ಟೊಂದು ಡಿಲೇ ಮಾಡ್ತಾರಂದ್ರೆ ಇದಕ್ಕೆ ಯಾರು ಸರ್ ನಿರ್ಲಕ್ಷ್ಯ, ಯಾರ ಕಾರಣ? ಏನು ಸರ್ಕಾರ ಮತ್ತೆ ಏನ್ ಮಾಡ್ತಾ ಇದೆ ಇಷ್ಟೊಂದು ಅಧಿಕಾರಿಗಳು ಡಿಲೇ ಮಾಡ್ತಾರಂದ್ರೆ?
ಈ ಸರ್ಕಾರನೂ ಇದರಲ್ಲಿ ಕುಮ್ಮಕ್ಕಿದೆ ಅಂತ ನಮ್ಗೆ ಅನ್ಸ ಕಂಡು ಬರ್ತಿದೆ ಸರ್. ಈ ಹೇಳ್ಬೇಕಂದ್ರೆ ನಾವು ಈ ಸರ್ಕಾರದ ಕುಮ್ಮಕ್ಕಿನಿಂದ Raichur ರಲ್ಲಿ ಸುಮಾರು ಸರಿ ಇದೇನು ಇದಾರಲ್ಲ ಕಾಂಟ್ರಾಕ್ಟರ್ಗಳು, ಟೆಂಡರ್ ತಗೊಂಡವರು, ಇದನ್ನ ಡೆಲಿವರಿ ಮಾಡ್ತಕ್ಕಂಥ ಫುಡ್ ಡೆಲಿವರಿ ಮಾಡ್ತಕ್ಕಂಥವ್ರು, ಅವ್ರ ಜೊತೆ ಈ ಎಲ್ಲ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಹ್ಮ್ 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 ಮತ್ತೆ ಡಿ ಡಿ ಅವರು ಮತ್ತೆ ಅವ್ರು ಆಕ್ಷನ್ ತಗೋಬೇಕಲ್ರಿ ನಿಮ್ಮ ದೂರುಗಳಿಗೆ?
ಆ ಡಿ ಡಿ ಅವರು ಈಗ ಗುಲಾಮರಾಗಿಬಿಟ್ಟಿದ್ದಾರೆ, ವರ್ತಕರ ಗುಲಾಮರಾಗಿದ್ದಾರೆ ಅವರು.
ಹ್ಮ್
ಡಿ ಡಿ ಅವರು ವರ್ತಕರ ಗುಲಾಮರಾಗಿದ್ದಾರೆ.
ಹ್ಮ್
ಹಂಗಾಗಿ ಅವ್ರು ಯಾವುದೇ ರೀತಿಲಿ ಆ ಹಲ್ಲು ಕಿತ್ತಿದ್ದ ಹಾವು ಹೆಂಗಿರ್ತೈತೆ ಆ ಆ ರೀತಿ ಆಗಿದೆ. ಬರೀ ಉಸ್ಬಿಡ್ತಾರೆ ಹೊರತು ಯಾವುದೇ ರೀತಿಲಿ ಕ್ರಮ ಕೈಗೊಳ್ತಾ ಇಲ್ಲ.
ಮತ್ತೆ ಹೆಂಗ ಸರ್ ನಿಮ್ದು ನಿವೇದನೆ ಹೆಂಗ, ಮುಂದಿನ ಹಂತ ಏನು?
ಈಗ ನಮ್ಮದು ನಿವೇದನೆ ಏನಿಲ್ರಿ, ಮುಂದಿನ ದಿನಗಳಲ್ಲಿ ನಾನೇನಾದ ಉಗ್ರವಾದ ಹೋರಾಟನ ಹಮ್ಮಿಕೊಳ್ಬೇಕಂತ ಅನ್ಕೊಂಡಿದ್ದೀನಿ ನೋಡ್ರಿ.